ನಲವತ್ತನೇ ವರ್ಷದ ಶ್ರೀ ಧರ್ಮರಾಯ ಸ್ವಾಮಿ ಹೂವಿನ Karaga, K S R garage ಮುಂಭಾಗ, ಚಿಕ್ಕಬಳ್ಳಾಪುರ. ಬಹುಶಃ ಭಗವಂತ ಶಕ್ತಿ ಎಷ್ಟೈತೆ ಅಂದರೆ, ನಿನ್ನೆ ರಾತ್ರಿ ಹತ್ತೂವರೆಯಲ್ಲಿ karaga ಹೊತ್ತುಕೊಂಡು ಆಚೆಗೆ ಬಂದಂಥ ಬಾಲಾಜಿಯವರು ಬಹುಶಃ ಇವತ್ತು ಏಳನೇ ತಾರೀಕು ರಾತ್ರಿ ಹತ್ತೂವರೆ ಗಂಟ karaga ಇಳ್ಸೋಕ್ಕಾಗಿಲ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ ಆ ಭಗವಂತ ತಾಯಿ ದ್ರೌಪದಮ್ಮ ಶಕ್ತಿ ಅವರು ಇರೋದ್ರಿಂದ ಅವರು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಈ ಚಿಕ್ಕಬಳ್ಳಾಪುರ ಇತಿಹಾಸದಲ್ಲಿ ಯಾವತ್ತೂ ಕೂಡ ಇಪ್ಪತ್ನಾಲ್ಕು ಗಂಟೆ karaga ಹೊತ್ತಂಥ ಪೂಜಾರಿ ಯಾರೂ ಇಲ್ಲ. ಈ ಒಂದು ದಾಖಲೆಯನ್ನು kuppam Balaji ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಿಸಿದ್ದಾರೆ. ಆ ಭಗವಂತ, ಆ ತಾಯಿ ದ್ರೌಪದಮ್ಮ ಚಿಕ್ಕಬಳ್ಳಾಪುರ ನಗರದಲ್ಲಿ ಎಲ್ಲರಿಗೂ ಒಳ್ಳೆ ಮಳೆ ಬೆಳೆ ಆಗಿ ರೈತರು ಎಲ್ಲ ಸಂತೋಷವಾಗಿರಲಿ, ಎಲ್ಲ ಜನ ಕಾಪಾಡಲಿ.
ವಿಶೇಷವಾಗಿ ನಮ್ಮ ಭಗತ್ ಸಿಂಗ್ ನಗರದಲ್ಲಿರುವಂಥ ಎಲ್ಲ ಜನರು ಜನರಿಗೂ ಆ ತಾಯಿ ಆಶೀರ್ವಾದ ಇರಲಿ ಅಂತ ತಮ್ಮ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಯಾವ ರೀತಿ ಶಕ್ತಿ ಇದು ದೇವ್ರದ್ದು? ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಅವ್ರ ತಲೆ ಮೇಲೆ ಇಟ್ಕೊಂಡಿರ್ತಾರೆ, ಅವ್ರು ಸುಸ್ತಾಗಲ್ವಾ? ಏನು ಏನ್ ಹೇಳ್ತೀರಾ ದೇವ್ರ?
ಈಗ ನಾನು ನಾನು ಚಿಕ್ಕ ಮಗುವಿಂದ ನೋಡಿದ್ದೀನಿ ಈ ದೇವಸ್ಥಾನನ, karaga ನೋಡ್ಕೊಂಡು ಬಂದಿದ್ದೀನಿ. ನಾನು ಇಲ್ಲಿ ಹುಟ್ಟೆ ಇಲ್ಲಿ ಬೆಳೆದಿರೋದು. ಈಗ ನಂಗೆ ಮೂವತ್ತೆಂಟು ವರ್ಷ ಆಗಿದೆ. ಯಾರೇ ಭಕ್ತರು ಬಂದು ಇಲ್ಲಿ ಆ ತಾಯಿ ಬೇಡ್ಕೊಂಡಾಗ ಅದು ನೆರವೇರಿದೆ. ಉದಾಹರಣೆ ಇಲ್ಲಿ ನಾವು ಏನು ಈ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ, ನಮ್ಮ ಸಂಘದವರು ಪ್ರತಿಯೊಬ್ಬರೂ ಆ ತಾಯಿ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಆ ತಾಯಿಯಲ್ಲಿರುವಂಥ ಶಕ್ತಿ ಅಪಾರವಾದದ್ದು. ಯಾರು ಇಲ್ಲಿ ಏನು ಬಂದು ಬೇಡ್ಕೊತಾರೆ ಅದು ನೆರವೇರಿದೆ. ತುಂಬ ಶಕ್ತಿವಂತ ತಾಯಿ ದ್ರೌಪದಮ್ಮ. ಜೊತೆಯಲ್ಲಿ ಈ ಒಂದು ವೈನಿ ಕುಲ ಕುಲಸ್ಥರಿಗೆ ದ್ರೌಪದಮ್ಮ ದೇವಸ್ಥಾನ ಎಲ್ಲೂ ಇಲ್ಲ, ಇರೋದೇ ಇಲ್ಲೇ ಇರೋದು ನಮ್ಮ ಮುಂದೆ ಇದು. ಇಲ್ಲಿ ಬೇರೆ ಕಡೆ ಬಂದು ದ್ರೌಪದಮ್ಮ ಹೆಸರಲ್ಲಿ karaga ಮಾಡ್ತಾರೆ ಬೇರೆ ದೇವಸ್ಥಾನದಲ್ಲಿ. ಆದರೆ ನಮ್ಮಲ್ಲಿ ಮೂಲ ದೇವರಿರೋದೇ ಇಲ್ಲಿ. ಆ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯ ನಮ್ಮಲ್ಲಿ ಇರೋದು, ಬಹುಶಃ ಎಲ್ಲೂ ದೇವಾಲಯ ಇಲ್ಲ. ಹಾಗಾಗಿ ಆ ತಾಯಿ ತುಂಬ ಶಕ್ತಿವಂತಲು. ಆ ಮನ್ಸು ಪೂರ್ತಿಯಾಗಿ ಬೇಡ್ಕೊಂಡಾಗ ಆ ತಾಯಿ ನಿಜವಾಗ್ಲೂ ಕರುಣೆ ತೋರಿಸ್ತಾಳೆ. ಆಗ ಉದಾಹರಣೆ ಇಲ್ಲಿರೋರು ಎಲ್ಲರಿಗೂ ಪದಾಧಿಕಾರಿಗಳಿಗೆ ತುಂಬ ಚೆನ್ನಾಗಿ ಆ ತಾಯಿ ಆಶೀರ್ವಾದ ಸಿಗ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಈಗ ನಾವು ಹದಿನಾಲ್ಕು ವರ್ಷದಿಂದ ಸತತ ಎಲ್ಲರೂ ಸೇರ್ಕೊಂಡು ಇಲ್ಲಿ ಲೋಹಿತಣ್ಣವರು, ಗೌರಪ್ಪಣ್ಣವರು, ಗೋಪಣ್ಣವರು, ಬಸವರಾಜಣ್ಣವರು, ಗಂಗಾಧರಣ್ಣವರು, ನಾವು ಈ ಮುನೇಂಟಣ್ಣವರು ಎಲ್ಲರೂ ಸೇರಿ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೀವಿ. ವರ್ಷದಿಂದ ವರ್ಷಕ್ಕೆ ತುಂಬ ಇಬ್ಬರು ಜನ ತುಂಬ ಅದ್ಭುರಿ ಅದ್ಧೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಆ ತಾಯಿ ಆಶೀರ್ವಾದ ನಮ್ಗಿರೋದ್ರಿಂದ ಆ ತಾಯಿ ಶಕ್ತಿನ ನಮಗೆಲ್ಲ ಕೊಳ್ಳಿ, ಬರುವಂಥ ದಿನಗಳಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗೋಂಥ ರೀತಿ ಆ ತಾಯಿ ಆಶೀರ್ವಾದ ನಮ್ಗೆ ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಬಾಲಾಜಿ ಅವ್ರನ್ನ ಯುವಕರೆಲ್ಲ karaga ಕಿಂಗ್ ಅಂತಾನೆ ಒಂದು ಪ್ರಸಿದ್ಧಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನೀವು ನಿಮ್ಮ ತಂಡದಲ್ಲಿ ಬಾಲಾಜಿ ಅವ್ರಿಗೆ ನೀವು ಬಾಲಾಜಿ ಅವ್ರಿಗೆ ಏನ್ ಹೇಳ್ತೀರಾ ಅಂತ?
ಈ ಮೊದಲು ಈಗ ನಲವತ್ತು ವರ್ಷದ karaga ಇದು, ಬಾಲಕೃಷ್ಣಪ್ಪ ಅಂತ karaga ಹೊರ್ತಾ ಇದ್ರು. ಅದಾದ್ಮೇಲೆ ನಾವು ಮೂರು ಪ್ರಥಮ ಬಾರಿ karaga ಮಾಡೋ ನಮ್ಮ ತಂಡ ಬಂದಾಗ ಬಾಲಾಜಿಯವರು ತಂದೆ ಅವ್ರನ್ನ ಕರ್ಕೊಂಬಂದಿಲ್ಲಿ ನಾವು karaga ಮಾಡಿದ್ವಿ. ಅದಾದ್ಮೇಲೆ ಸತತವಾಗಿ ಬಾಲಾಜಿಯವರೇ ಬಂದಿದ್ರು karaga ನೋಡೋ ಮಾಡೋದಕ್ಕೆ. ನಾವು ಫಸ್ಟ್ ಟೈಮ್ ಬಾಲಾಜಿಯವ್ರು ನೋಡಿದಾಗ ಚಿಕ್ಕ ಹುಡುಗರು ಹೆಂಗಪ್ಪ ಇವ್ರ ಕೈಯಲ್ಲಿ ಅಂತ ಅನ್ಕೋ ಯೋಚನೆ ಮಾಡಿದ್ವಿ. ಹತ್ತೊಂಬತ್ತು ವರ್ಷ ಆಯ್ತು ಬಾಲಾಜಿಯವ್ರು ನಾವು ಇಲ್ಲಿ ಕರ್ಕೊಂಬಂದಾಗ. ಆದರೆ ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ನನಗೆ ಗೊತ್ತಿರಂಗೆ ಇಡೀ ಜಿಲ್ಲೆಯಲ್ಲಿ ಬಾಲಾಜಿ ಅಂದರೆ ಒಂದು ಹೆಸರು. ಈಗ ನಾವು ಮೊದಲು ನಾವು ಆಟೋ ಅನೌನ್ಸ್ಮೆಂಟು ಲಿಥೋ ಎಲ್ಲ ಜಾಸ್ತಿ ಬಾಧೆ ಬೀಳ್ಬೇಕಾಯ್ತು ಏನು ಜನ ಬರೋದಕ್ಕೆ. ಈಗೇನಿಲ್ಲ, karaga ಅಂದರೆ ಬಾಲಾಜಿ, ಬಾಲಾಜಿ karaga ಅಂತ ಗೊತ್ತಾಯ್ತು, ಡೇಟ್ ಗೊತ್ತಾಯ್ತು ಸಾಕು, ಜನ ತಾವೇ ನೋಡಿದ್ರಿ. ನಿನ್ನೆಯಿಂದ ಇವತ್ತು ಗಂಟ ಜನ ಕಿಕ್ಕಿಡ್ದು ಹೆಂಗಿದ್ರು ಅಂತ ಹೇಳ್ಬಿಟ್ಟು ತಾವು ನೋಡಿದೀರಾ. ಈಗ karaga ಇಳಿಸೋ ಗಂಟನೂ ಜನ ಎಲ್ಲೂ ಕದಲೇ ಇಲ್ಲ. ಬಾಲಾಜಿ ಅವರಿಗೆ ಇಡೀ ನಮ್ಮ ತಾಲೂಕಲ್ಲಿ ಅಭಿಮಾನಿ ತುಂಬ ಜನ ಆಗೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಭಗವಂತ ಆ ತಾಯಿ ಇನ್ನೂ ಒಳ್ಳೆ ಶಕ್ತಿ ಕೊಡಲಿ, ಮುಂದಿನಿಂದ ಅವ್ರು ಇನ್ನೂ ಒಳ್ಳೆ ಹೆಸರು ಮಾಡಲಿ, ಸದಾ ಆ ತಾಯಿ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಮನವಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.